Mummy Daddy Fashions, exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur.
Yadgir ಜಿಲ್ಲೆಯ ಕಕ್ಕೇರಿ ಬಳಿಯ ಮಂಜಲಾಪುರ ಗ್ರಾಮದ ಶಂಕ್ರಪ್ಪ ಹೂಗಾರ ಎಂಬ ಬುದ್ಧಿಮಾಂದ ಯುವಕನಿಗೆ ಚಿಕಿತ್ಸೆ ನೆಪದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯೊಂದರಲ್ಲಿ ಎರಡು ಕಿಡ್ನಿ ಕದ್ದು ಅವನನ್ನು ಕೊಂದು ಚಿತಾಗಾರದಲ್ಲಿ ಸುಟ್ಟು ಹಾಕಿದ್ದಾರೆ ಎಂದು ದೂರಿದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಈ ಪ್ರಕರಣದಲ್ಲಿ ತಮ್ಮ ಮಗನ ಕೊಲೆಯಾಗಿದೆ ಎಂಬ ಸತ್ಯ ಇಲ್ಲಿಯವರೆಗೂ ತಾಯಿಗೂ ತಿಳಿದಿಲ್ಲ. ಆ ಯುವಕನನ್ನು ಬೆಂಗಳೂರಿನ ಫೋಸಾ ಎಂಬ ಆಸ್ಪತ್ರೆಗೆ ಸೇರಿಸಿದಾಗ ಆಸ್ಪತ್ರೆಯಲ್ಲಿ ಬೆಡ್ ಕೊರತೆ ಎಂದು ಹೇಳಿ ಅವರದ್ದೇ ಅಂಗಸಂಸ್ಥೆಯಾದ ಆರ್ವಿಎಂ ಎಂಬ ಸಂಸ್ಥೆಗೆ ಕಳುಹಿಸಿ ಅಲ್ಲಿಂದ ಕುಟುಂಬದವರ ಗಮನಕ್ಕೂ ತರದೆ ಏಕತಾ ಚಾರಿಟೇಬಲ್ ಟ್ರಸ್ಟ್ ನಡೆಸುತ್ತಿರುವ ಆಶ್ರಮಕ್ಕೆ ಸೇರಿಸಲಾಗಿದೆ. ಆ ಬಳಿಕ ಅಲ್ಲಿಂದ ನಿಮ್ಸಾನ್ ಆಸ್ಪತ್ರೆಗೆ ಸೇರಿಸುವ ನಾಟಕವಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಶಂಕ್ರಪ್ಪ ಎಂಬ ನಮ್ಮ ಹೂಗಾರ ಸಮಾಜದ ಅಮಾಯಕ ಬಡ ಹುಡುಗನ ಎರಡು ಕಿಡ್ನಿ ಕದ್ದು ಕೊಲೆ ಮಾಡಿ ಆತನ ಶವವನ್ನು ಬೆಂಗಳೂರಿನ ಚಿತಾಗಾರವೊಂದರಲ್ಲಿ ಸುಟ್ಟು ಹಾಕಲಾಗಿದೆ ಎಂದು ಆಪಾದಿಸಿದರು. ಈ ಬಗ್ಗೆ ಪೊಲೀಸರ ಮೂಲಕ ನ್ಯಾಯಕ್ಕಾಗಿ ಸುಮಾರು ನಾಲ್ಕು ವರ್ಷಗಳ ಕಾಲ ಹೋರಾಟ ನಡೆಸಿದಾಗ ಸರಿಯಾಗಿ ಸ್ಪಂದನೆ ದೊರೆತಿಲ್ಲ. ಈ ಬಗ್ಗೆ ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋದಾಗ ಯುವಕ ಶಂಕ್ರಪ್ಪ ಹೂಗಾರನದ್ದು ಕೊಲೆ, ಕಿಡ್ನಿ ಕದ್ದು ಸಾಯಿಸಿರುವ ಕೃತ್ಯ ಬಯಲಾಗಿದ್ದು, ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ ಐವರು ಪೊಲೀಸ್ ಇಲಾಖೆಯವರ ವಿರುದ್ಧ ಆಯೋಗವೇ ಹದಿನಾಲ್ಕು ಲಕ್ಷ ದಂಡ ವಿಧಿಸಿದೆ. ಆ ಬಳಿಕ ಸಿಐಡಿಗೆ ವಹಿಸಿ ಎರಡು ವರ್ಷ ಗತಿಸಿದರೂ ಸ್ವತಃ ಈ ಪ್ರಕರಣದ ಬಗ್ಗೆ ಅವರ ಸೋದರ ಮಾವನವರು ಹೋರಾಟ ನಡೆಸಿದ್ದರೂ ಅವರ ಹೋರಾಟಕ್ಕೆ ಸ್ಪಂದನೆ ಸಿಕ್ಕಿಲ್ಲ. ಪ್ರಕರಣವನ್ನು ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಮಾಡಿದ್ದರ ಪರಿಣಾಮ ಸಿಐಡಿಗೆ ತನಿಖೆಗೆ ವಹಿಸಲಾಗಿತ್ತು. ತಪ್ಪು ಮಾಡಿದ ಪೊಲೀಸ್ ಇಲಾಖೆಯ ಕೆಲ ಅಧಿಕಾರಿ ಸಿಬ್ಬಂದಿಗೆ ಮಾತ್ರ ದಂಡ ವಿಧಿಸಲಾಗಿದೆ. ಆದರೆ ಈ ಯುವಕನ ಕಿಡ್ನಿ ತೆಗೆದು ಮಾರಿದವನಿಗೆ ಹಾಗೂ ಬೆಂಗಳೂರಿನ ಆ ಪ್ರತಿಷ್ಠಿತ ಆಸ್ಪತ್ರೆಗೆ ಮಾರಿದವನಿಗೆ, ಶ್ರೀಮಂತರಿಗೆ ಹಣದ ಆಸೆಗೆ ಇವನ ಕಿಡ್ನಿ ತೆಗೆದ ಆಸ್ಪತ್ರೆಯವರಿಗೆ ಇದುವರೆಗೂ ಯಾವ ಶಿಕ್ಷೆಯೂ ಆಗಿಲ್ಲ. ಈ ಬಗ್ಗೆ ಇತ್ತೀಚೆಗೆ ರಾಜ್ಯ ಮಟ್ಟದ ಖಾಸಗಿ ಸುದ್ದಿವಾಹಿನಿಯಲ್ಲಿ ವರದಿಯು ಪ್ರಸಾರವಾಗಿದೆ. ಹಾಗಾಗಿ ಕುಟುಂಬದವರಿಗೆ ಹಾಗೂ ಸಮಸ್ತ ಹೂಗಾರ ಸಮಾಜದವರಿಗೆ ಸಿಐಡಿ ತನಿಖೆ ತೃಪ್ತಿಕರವಾಗಿಲ್ಲ. ಈ ಪ್ರಕರಣದ ಹಿಂದೆ ಕಾಣದ ಕೈಗಳು ಇರುವ ಅನುಮಾನವಿದೆ. ಹೀಗಾಗಿ ಈ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕು ಎಂದು ಆಗ್ರಹಿಸುತ್ತೇವೆ. ನಮ್ಮ ಸಮಾಜದ ಯುವಕನನ್ನು ಬಲಿ ಪಡೆದವರಿಗೆ ಶಿಕ್ಷೆಯಾಗಬೇಕು. ಸಾವಿನಲ್ಲೂ ಸ್ವಾರ್ಥ ರಾಜಕೀಯ ಮಾಡದೆ ಇದರಲ್ಲಿ ಯಾರೇ ಭಾಗಿಯಾಗಿದ್ದರೂ ಅವರು ನಮ್ಮವರೇ ಆಗಿದ್ದರು ಅಂತವರ ಬಂಡವಾಳವು ಬಯಲಾಗಬೇಕು ಎಂದು ಮನವಿ ಮಾಡಿದರು.
ವಿಷಯ: ಸಮಾಜದ ಬುದ್ಧಿಮಾಂದ್ಯ ಯುವಕ ಶಂಕರಪ್ಪ ಹೂಗಾರ್ ಕೊಲೆಯ ಪ್ರಕರಣ ಸಿಬಿಐ ಒಪ್ಪಿಸುವ ಕುರಿತು. ಯಾದಗಿರಿ ಜಿಲ್ಲೆಯ ಕಕ್ಕೇರಿ ಬಳಿಯ ಮಂಜಲಾಪುರದ ಗ್ರಾಮ ಶಂಕರಪ್ಪ ಹೂಗಾರ್ ಎಂಬ ಬುದ್ಧಿಮಾಂದ್ಯ ಯುವಕನಿಗೆ ಚಿಕಿತ್ಸೆ ನೆಪದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯೊಂದರಲ್ಲಿ ಎರಡು ಕಿಡ್ನಿ ಕದ್ದು ಅವನನ್ನು ಕೊಂದು ಚಿತ ಚಿತಾಗಾರದಲ್ಲಿ ಸುಟ್ಟು ಹಾಕಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಈ ಪ್ರಕರಣದಲ್ಲಿ ತಮ್ಮ ಮಗನ ಕೊಲೆಯಾಗಿದೆ ಎಂಬ ಸತ್ಯ ಇಲ್ಲಿಯವರೆಗೂ ತಾಯಿಗೂ ತಿಳಿದಿಲ್ಲ. ಆ ಯುವಕನನ್ನು ಬೆಂಗಳೂರಿನ ಪೋಸಾ ಎಂಬ ಆಸ್ಪತ್ರೆಗೆ ಸೇರಿಸಿದಾಗ ಆಸ್ಪತ್ರೆಯಲ್ಲಿ ಬೆಡ್ ಕೊರತೆ ಎಂದು ಹೇಳಿ ಅವರದ್ದೇ ಅಂಗಸಂಸ್ಥೆಯಾದ ಆರ್ ವಿ ಎಂ ಎಂಬ ಸಂಸ್ಥೆಗೆ ಕಳುಹಿಸಿ ಅಲ್ಲಿಂದ ಕುಟುಂಬದವರ ಗಮನಕ್ಕೂ ತರದೆ ಏಕತಾ ಚಾರಿಟೇಬಲ್ ಟ್ರಸ್ಟ್ನಡಿ ನಡೆಯುತ್ತಿರುವ ಆಶ್ರಮಕ್ಕೆ ಸೇರಿಸಲಾಗಿದೆ. ಆ ಬಳಿಕ ಅಲ್ಲಿಂದ ನಿಮ್ಹಾನ್ಸ್ ಆಸ್ಪತ್ರೆಗೆ ಸೇರಿಸುವ ನಾಟಕವಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಶಂಕರಪ್ಪ ಎಂಬ ನಮ್ಮ ಹೂಗಾರ್ ಸಮಾಜದ ಅಮಾಯಕ ಬಡ ಹುಡುಗನ ಎರಡು ಕಿಡ್ನಿ ಕಿಡ್ನಿಗಳನ್ನು ಕದ್ದು ಕೊಲೆ ಮಾಡಿ ಆತನ ಶವವನ್ನು ಬೆಂಗಳೂರಿನ ಚಿತಾಗಾರವೊಂದರಲ್ಲಿ ಸುಟ್ಟು ಹಾಕಲಾಗಿದೆ. ಈ ಬಗ್ಗೆ ಪೊಲೀಸರ ಮೂಲಕ ನ್ಯಾಯಕ್ಕಾಗಿ ಸುಮಾರು ನಾಲ್ಕು ವರ್ಷಗಳ ಕಾಲ ಹೋರಾಟ ನಡೆಸಿದಾಗ ಸರಿಯಾಗಿ ಸ್ಪಂದನೆ ದೊರೆಯುತ್ತಿಲ್ಲ. ಈ ಬಗ್ಗೆ ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋದಾಗ ಇಲಾಖೆಯಡಿ ನಡೆಸಿದ ತನಿಖೆಯಲ್ಲಿ ಯುವಕ ಶಂಕರಪ್ಪ ಹೂಗಾರನದ್ದು ಕೊಲೆ, ಕಿಡ್ನಿ ಕದ್ದು ಸಾಯಿಸುವ ಕೃತ್ಯ ಬಯಲಾಗಿದ್ದು, ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ ಐವರು ಪೊಲೀಸ್ ಇಲಾಖೆಯವರ ವಿರುದ್ಧ ಆಯೋಗವೇ ಹದಿನಾಲ್ಕು ಲಕ್ಷ ದಂಡ ವಿಧಿಸಿದೆ. ಇಲ್ಲಿಗೆ ಪ್ರಕರಣವನ್ನು ಈ ಆ ಬಳಿಕ ಸಿಐಡಿಗೆ ವಹಿಸಿ ಎರಡು ವರ್ಷ ಗತಿಸಿದರೂ ಸ್ವತಃ ಈ ಪ್ರಕರಣದ ಬಗ್ಗೆ ಅವರ ಸೋದರ ಮಾವನವರು ಹೋರಾಟ ನಡೆಸಿದ್ದರೂ ಅವರ ಹೋರಾಟಕ್ಕೆ ಇಲ್ಲಿಯವರೆಗೆ ಸ್ಪಂದನೆ ಸಿಕ್ಕಿಲ್ಲ. ಪ್ರಕರಣವನ್ನು ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಮಾಡಿದ್ದರ ಪರಿಣಾಮ ಸಿಐಡಿಗೆ ತನಿಖೆ ವಹಿಸಲಾಗಿತ್ತು. ತಪ್ಪು ಮಾಡಿದ ಪೊಲೀಸ್ ಇಲಾಖೆಯ ಕೆಲ ಅಧಿಕಾರಿ ಸಿಬ್ಬಂದಿಗೆ ಮಾತ್ರ ದಂಡ ವಿಧಿಸಲಾಗಿದೆ. ಆದರೆ ಈ ಯುವಕನ ಕಿಡ್ನಿ ತೆಗೆದು ಮಾರಿದವರಿಗೆ ಹಾಗೂ ಇವನನ್ನು ಬೆಂಗಳೂರಿನ ಆ ಪ್ರತಿಷ್ಠಿತ ಆಸ್ಪತ್ರೆ ಮಾರಿದವನಿಗೆ, ಶ್ರೀಮಂತರಿಗೆ ಹಣದ ಆಸೆಗೆ ಇವನ ಕಿಡ್ನಿ ತೆಗೆದ ಆಸ್ಪತ್ರೆಯವರಿಗೆ ಇದುವರೆಗೂ ಯಾವ ಶಿಕ್ಷೆಯೂ ಆಗಿಲ್ಲ. ಈ ಬಗ್ಗೆ ಇತ್ತೀಚೆಗೆ ನ್ಯೂಸ್ ಏಟೀನ್ನ ಸುದ್ದಿವಾಹಿನಿಯಲ್ಲಿ ವರದಿಯೂ ಪ್ರಸಾರವಾಗಿದೆ. ಹಾಗಾಗಿ ಕುಟುಂಬದವರಿಗೆ ಹಾಗೂ ಸಮಸ್ತ ಹೂಗಾರ್ ಸಮಾಜದವರಿಗೆ ಸಿಐಡಿ ತನಿಖೆ ತೃಪ್ತಿಕರವಾಗಿಲ್ಲ. ಈ ಪ್ರಕರಣ ಹಿಂದೆ ಕಾಣದ ಕೈಗಳು ಇರುವ ಅನುಮಾನವಿದೆ. ಹೀಗಾಗಿ ಈ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕು ಎಂದು ಆಗ್ರಹಿಸುತ್ತೇವೆ. ನಮ್ಮ ಸಮಾಜ ಯುವಕನನ್ನು ಬಲಿ ಪಡೆದವರಿಗೆ ಬಲಿ ಪಡೆದವರ ಶಿಕ್ಷೆಯಾಗಬೇಕು. ಸಾವಿನಲ್ಲೂ ಸ್ವಾರ್ಥ ರಾಜಕೀಯ ಮಾಡದೆ ಇವರಿಗೆ ಇದರಲ್ಲಿ ಯಾರೇ ಭಾಗಿಯಾಗಿದ್ದರೂ, ಅವರು ನಮ್ಮ ಸಮಾಜವೇ ಆಗಿದ್ದರೂ ಅಂಥವರಿಗೆ ಬಂಡವಾಳ ಬಯಲಾಗಬೇಕೆಂದು.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಈರಣ್ಣ ಹೂಗಾರ್, ರಾಜ್ಯ ಸಲಹಾ ಸಮಿತಿ ಸದಸ್ಯರಾದ ಉಗ್ರ ನರಸಿಂಹಪ್ಪ ಹೂಗಾರ್, ಜಿಲ್ಲಾ ಸಮಿತಿ ಸದಸ್ಯರಾದ ಸದಾನಂದ ಎಂಪಿ, ಮಲ್ಲಿಕಾರ್ಜುನ್ ಹೂಗಾರ್ ಉಣ್ಣಿಬಾವಿ, ಮಲ್ಲಿಕಾರ್ಜುನ ಹೂಗಾರ್, ತಾಲೂಕು ಅಧ್ಯಕ್ಷ ಶಶಿಧರ್ ಹೂಗಾರ್ ಮಠಮಾರಿ, ಮುಖಂಡರಾದ ವಿಜಯಕುಮಾರ್ ವಕೀಲ್ ಹೂಗಾರ್ ಸೇರಿದಂತೆ ಇತರರಿದ್ದರು.